ನಾನು ಮಶ್ರೂಮ್ ಚಿಲ್ಲಿ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ. ಎಷ್ಟು ಸಾಫ್ಟಾಗಿದೆ ಅಂದರೆ ಮಶ್ರೂಮು ಫುಲ್. ಒಂದು ಸಲ ನೀವು ಈ ಥರ ಮಾಡಿ ತಿಂದ್ಬಿಟ್ರೆ ಮನೇಲಿ ಕಳೆದೋಗ್ಬಿಡ್ತೀರ, ತುಂಬಾ ಚೆನ್ನಾಗಿದೆ. ನೀವು ಆಚೆ ಹೋಗಿ ಮಾಡೋಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿದೆ. ಆಚೆ ನೀವು ಹೋದರೆ, ಮಕ್ಕಳು ಮರೆಲ್ಲ ಹೋದರೆ ಎಷ್ಟು ದುಡ್ಡಾಗುತ್ತಲ್ವ. ಮನೇಲಿ ನಾವು ಕಮ್ಮಿ ದುಡ್ಡಲ್ಲಿ ನಾವು ಒಳ್ಳೆ ಫುಡ್ ನಾವು ರೆಡಿ ಮಾಡ್ಕೋದು ಮನೆಗೆ. ನೋಡಿ ಬನ್ನಿ, ಹೇಗೆ ಮಾಡೋದು ಒಂದ್ಸಲ ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ. ಚೆನ್ನಾಗಿದೆ ಅಂತ ದಯವಿಟ್ಟು ಕಮೆಂಟ್ಸ್ ಹಾಕಿ. ಒಂದು ಪ್ಯಾಕೆಟ್ ಮಶ್ರೂಮ್ ತೊಗೊಂಡಿದ್ದೀನಿ. ಎಷ್ಟು ಫ್ರೆಶ್ ಆಗಿದೆ, ಎಲ್ಲ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ತುಂಬ ಫ್ರೆಶ್ ಆಗಿದೆ ಇದು. ಮಶ್ರೂಮ್ ಚಿಲ್ಲಿಗೆ ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ನೋಡಿ. ಇದೆಲ್ಲ ನೀಟಾಗಿ ತೊಳೆದಿದ್ದೀನಿ ನಾನು. ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಕಟ್ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಮೈದಾ ತೊಗೊತೀನಿ, ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್, ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊತೀನಿ. ಸ್ವಲ್ಪ ಕೋಟಿಂಗ್ ಬ ಹಿಡಿಬೇಕಲ್ವ, ಅದಕ್ಕೋಸ್ಕರ ರುಚಿಗೆ ಸ್ವಲ್ಪ ಉಪ್ಪು. ನೋಡಿ, ಜಾಸ್ತಿ ಉಪ್ಪು ಹಾಕೋದು ಬೇಡ, ನಾವು ಮಸಾಲೆಗೆಲ್ಲ ಹಾಕಿರ್ತೀವಿ. ಸ್ವಲ್ಪ ಚಿಲ್ಲಿ ಪೌಡರ್. ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ತಾಯಿಲ್ಲ, ಬರೀ ಗ ಬೆಳ್ಳುಳ್ಳಿ ಮಾತ್ರ ಹಾಕ್ತೀನಿ ಅಲ್ಲಿ ಒಗ್ಗರಣೆಗೆ. ಇವಾಗ ಇದನ್ನು ಇದಕ್ಕೆ ಸ್ವಲ್ಪ ಪೆಪ್ಪರ್ ಹಾಕ್ಕೊಂಡು, ಪೆಪ್ಪರ್ ಹಾಕಿದ್ರೆ ತುಂಬ ರುಚಿ ಇರುತ್ತೆ, ಟೇಸ್ಟು. ನೋಡಿ, ಕಾಲು ಸ್ಪೂನಷ್ಟು ಪೆಪ್ಪರ್ ಹಾಕಿದ್ದೀನಿ. ತುಂಬ ಘಾಟಿದೆ ಪೆಪ್ಪರ್. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಜಾಸ್ತಿ ನೀರು ಹಾಕೋದು ಬೇಡ ಇದಕ್ಕೆ. ಇಷ್ಟಾದರೆ ಸಾಕಿದು. ಇಷ್ಟು ನೀಟಾಗಿ ಕಲಸಿಟ್ಟಿದ್ದೀನಿ. ಒಂದೆರಡು ನಿಮಿಷದಿಂದ ನೆನೆಗೆ ಬಿಡೋಣ. ಎಣ್ಣೆ ಕಾಯ್ದು ಇವಾಗ ಒಂದೊಂದೇ ನಾವು ಹಾಕೋಣ. ನೋಡಿ, ಈ ಥರ ನೀಟಾಗಿ ಒಂದೊಂದೇ ಹಾಕೋದು, ಬೆಂದುತ್ತೆ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯ್ದಿರಬೇಕು. ನಾನೆಲ್ಲ ಒಟ್ಟಿಗೆ ಹಾಕಿ ಸ್ವಲ್ಪ ಇದೆ. ನೋಡಿ, ಇವಾಗ ಇದು ರೆಡಿ ಆಗಿದೆ. ಇದು ನೋಡಿ, ಇಷ್ಟಾದರೆ ಸಾಕು. ನೋಡಿ, ಇದು ರೆಡಿ ಆಗಿದೆ. ಹ್ಞೂ ಇವಾಗ ಎಲ್ಲೂ ಒಂದು ಎಣ್ಣೆ ಕೋಟಿಂಗ್ ಒಂಚೂರು ಬಿಟ್ಟಿಲ್ಲ, ನೀಟಾಗಿ ಬಂದಿದೆ ನೋಡಿ. ಇವಾಗ ಫುಲ್ ರೆಡಿ ಆಗಿದ್ದು. ನಾನು ಈಗ ನಾನು ಪ್ಯಾನ್ ಇಟ್ಟಿದ್ದೀನಿ. ಇವಾಗ ಇದನ್ನೇ ಬಿಸಿ ಎಣ್ಣೆನೇ ಹಾಕ್ಕೊಳ್ತೀನಿ ನಾನು.
ಬೆಳ್ಳುಳ್ಳಿ ಸಣ್ಣ ಕಟ್ ಮಾಡಿರೋದು, ಒಂದು ನಾಲ್ಕು ಗ್ರೀನ್ ಚಿಲ್ಲಿ ಉದ್ದು ಕಟ್ ಮಾಡಿಟ್ಟಿರೋದು. ಫ್ರೈ ಆಗಿದೆ. ಇದು ಒಂದು ಕ್ಯಾಪ್ಸಿಕಮ್ಮು ಈ ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಈರುಳ್ಳಿ ಸ್ವಲ್ಪ ಇದು ಕೈ ಆಡ್ಸೋಣ, ಜಾಸ್ತಿ ಬೇ ಬಾಯ್ಲ್ ಆಗೋದು ಬೇಡ. ಸ್ವಲ್ಪ ನಾನು ಉಪ್ಪು ಹಾಕ್ಕೊತೀನಿ, ಏಕೆಂದರೆ ಕ್ಯಾಪ್ಸಿಕಮ್ಗೆ ಈರುಳ್ಳಿಗೆಲ್ಲ ಉಪ್ಪು ಸ್ವಲ್ಪ ಹಿಡೀಲಿ ಅಂತ. ನೋಡಿ ಈ ಥರ ಇವಾಗ ಇದು ಸ್ವಲ್ಪ ಫ್ರೈ ಆಗಿದ್ಮೇಲೆ ನಾನು ಅವಾಗ ಸ್ವಲ್ಪ ಒಂದು ಸ್ಪೂನಷ್ಟು ಚಿಕ್ಕದು ಸೋಯಾ ಸಾಸ್ ಹಾಕ್ತೀನಿ, ಸ್ವಲ್ಪ ಗ್ರೀನ್ ಸಾಸು, ಸ್ವಲ್ಪನೇ ವಿನಿಗರ್ ಹಾಕ್ತೀನಿ, ಒಂದು ಅರ್ಧ ಸ್ಪೂನಷ್ಟು, ಒಂದು ಸ್ಪೂನಷ್ಟು ಟೊಮೊಟೊ ಕೆಚಪ್. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ ಚೆನ್ನಾಗಿ. ಸ್ಪೂನು ಇದು ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ, ಇದು ಥಿಕ್ನೆಸ್ಗೆ ಒಂದು ಸ್ವಲ್ಪ ನೀರು ಹಾಕ್ತೀನಿ. ಇವಾಗ ರೆಡಿಯಾಗಿದೆ, ಹಾಕ್ತೀನಿ. ಈಗ ಫ್ರೈ ಮಾಡಿದಂಥ ಮಶ್ರೂಮ್ ಹಾಕ್ತೀನಿ. ಸಾಸೆಲ್ಲ ಬಳಸಬಾರ್ದು, ಇದು ಹೆಲ್ತ್ಗೆ ಒಳ್ಳೇದಲ್ಲ ಅಂದರೆ ಯಾವಾಗಾದ್ರೂ ಒಂದು ಸಲ ತಿಂದರೆ ಏನೂ ಆಗಲ್ಲ, ಡೈಲಿ ತಿಂದರೆ ಅದು ಹೆಲ್ತ್ಗೆ ಒಳ್ಳೇದಲ್ಲ, ಒಪ್ಕೊಳೋಣ. ಇದು ನಾವು ಯಾವಾಗ ಒಂದು ಎರಡು ತಿಂಗ್ಳಿಗೆ ಮೂರು ತಿಂಗಳು ಸ್ವಲ್ಪ ಯೂಸ್ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ತಿನ್ನೋ ಡೈಲಿ ತಿಂತಾರೆ, ಅವ್ರಿಗೇನೂ ಆಗಲ್ಲ. ನಮ್ಮಂಥವ್ರು ಒಂದೆರಡು ಒಂದೆರಡು ಸಲ ತಿಂದ್ಬಿಟ್ರೆ ನಮ್ಗೆ ಆಗೋದಿಲ್ಲ ಅಂತೀವಿ. ನೋಡಿ ಇವಾಗ ಇದು ಸ್ವಲ್ಪ ನೋಡಿ ಇವಾಗ ಇದು ರೆಡಿ ಆಯ್ತಿದ್ದು. ಒಂದು ಮಶ್ರೂಮ್ ಚಿಲ್ಲಿಗೆ ಏನು ಹಾಕ್ಬೇಕಂತ ಎಲ್ಲ ಹಾಕಿ ನೋಡಿ ನಾವು ಯಾವ ರೀತಿ ಮಾಡಿದೆ ಅಂತ ಒಂದ್ಸಲ ನೋಡಿ ನೀವು, ತುಂಬಾ ಚೆನ್ನಾಗಿರುತ್ತೆ ಇದು. ನಾವು ರೆಸ್ಟೋರೆಂಟ್ಸ್ಗಳಲ್ಲಿ ಹೋದಾಗೆಲ್ಲ ನಾವು ಮಶ್ರೂಮ್ ಚಿಲ್ಲಿ ಕೇಳ್ತೀವಿ, ಅವ್ರು ಎಷ್ಟು ರೈಟ್ ಹೇಳ್ತಾರಲ್ವ ಅವರು. ನಾವು ಮನೆಯಲ್ಲೇ ಇದು ನಾವು ಫ್ರೆಶ್ಶು ನಾವು ಮಶ್ರೂಮ್ ತೊಗೊಂಬಂದು ಒಂದೆರಡು ನಿಮಿಷದಲ್ಲೆಲ್ಲ ಇದು ರೆಡಿ ಆಗುತ್ತದೆ. ಫ್ರೆಶ್ ಆಗಿರುತ್ತೆ, ಮನೆಯವರೆಲ್ಲ ತಿನ್ಬೋದು. ಜಾಸ್ತಿ ಕಾಸು. ಮಶ್ರೂಮ್ ಚಿಲ್ಲಿ ತುಂಬಾ ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ನೋಡಿದಲ್ಲ, ತಿನ್ ನೋಡ್ತಾ ಇದ್ರೆ ತಿಂತಾ ಇರಬೇಕು, ಆ ಥರ ಇದೆ. ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ.
ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ನಾನೊಂದು ಒಳ್ಳೆಯದೊಂದು ಮಶ್ರೂಮ್ ಚಿಲ್ಲಿ ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗೈತೆ, ತುಂಬಾ ಈಸಿ, ಮಕ್ಕಳಿಗಂತೂ ತುಂಬಾ ಇಷ್ಟ, ದೊಡ್ಡವ್ರಿಗೂ ತುಂಬ ಇಷ್ಟ ಇದು. ಇವಾಗ ಕಾರ್ತಿಕ್ ಮಾಸ ನಾನ್ ವೆಜ್ ಏನು ತಿನ್ನಲ್ವಲ್ಲ ಅಂಥವ್ರು ಇದು ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ವರೆಗೂ ನೋಡಿ, ಚೆನ್ನಾಗಿ ಚೆನ್ನಾಗಿದೆ ಕಮೆಂಟ್ಸ್ ಹಾಕಿ. ಓಕೆ, ಬಾಯ್.